ಮಕ್ಕಳು ಎಷ್ಟು ದಪ್ಪ ಇಷ್ಟಪಡ್ತಾರೆ ಅಷ್ಟು ಮಾತ್ರ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಮಧ್ಯಾಹ್ನ ಆಗಿದೆ ಆಗಲೇ. ಈಗ ಅಡುಗೆನ ಶುರು ಮಾಡಿದ್ದೀನಿ. ನಾನು ಸಿಟಿಗೆ ಹೋಗಿದ್ದೆ, ಬರೋದು ತುಂಬಾ ಲೇಟ್ ಆಯಿತು ಮನೆಗೆ ಬರೋದು. ಮಾತ್ರ ಬೇಳೆ ಬೇಯಿಸಿಟ್ಬಿಟ್ಟು ಹೋಗಿದ್ದೆ. ಬೆಳಗ್ಗೆ ತಿಂಡಿ ಮಾಡುವಾಗಲೇ ಬೇಳೆನ ಬೇಯೋದಕ್ಕೆ ಇಟ್ಬಿಟ್ಟು ಹೋಗಿದ್ದೆ, ಇಲ್ಲಾಂದರೆ ಇನ್ನೂ ಲೇಟ್ ಆಗೋದು ಅನಿಸುತ್ತೆ ಅದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ. ಈಗ ಅದಕ್ಕೆ ನಾನು ಮೂಲಂಗಿ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಮೂಲಂಗಿ ತೊಗೊಂಡು ಬಂದೆ ಇವಾಗ. ಹೆಚ್ಕೊಂಡು ಮೂಲಂಗಿನ ಸಾಂಬಾರು ಯಾವ ರೀತಿ ಮಾಡ್ತೀನಿ ನಾನು, ಈಸಿಯಾಗಿ ಮಾಡ್ತೀನಿ. ಯಾವುದೇ ಮಸಾಲೆ ಪದಾರ್ಥಗಳನ್ನು ಅದಕ್ಕೆ ಹೆಚ್ಚಾಗಿ ಹಾಕೋಲ್ಲ. ತೆಂಗಿನಕಾಯಿ ಟೊಮೆಟೊ ಎರಡನ್ನು ಮಾತ್ರ ಹಾಕ್ತೀನಿ ಅಷ್ಟೇ. ಬನ್ನಿ ಯಾವ ರೀತಿ ನಾನು ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಮೂಲಂಗಿಯಲ್ಲಿ ಏನಂತ ಅಂದರೆ ಬರೀ ಮೂಲವ್ಯಾಧಿಗೆ ಅಷ್ಟೇ ಅಂತ ಎಲ್ಲರೂ ತಿಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಕಿಡ್ನಿಯ ಆರೋಗ್ಯಕ್ಕೂ ಕೂಡ ಮೂಲಂಗಿ ಬಹಳ ಒಳ್ಳೆಯದು. ಅದರಲ್ಲಿ ಏನಿದೆ ಅಂದರೆ ನಾರಿನಂಶ ಇದೆ ಜಾಸ್ತಿ. ಯಾವ ರೀತಿ ನಾರು ಅಂತ ಅಂದರೆ ನೀರಿನಲ್ಲಿ ಕರಗೋಗುವಂತಹ ನಾರಿನ ಪದಾರ್ಥ ತುಂಬ ಇರೋದ್ರಿಂದ ಕಿಡ್ನಿಗೆ ಬಹಳ ಒಳ್ಳೆಯದು. ಬನ್ನಿ ಇವಾಗ ಮೂಲಂಗಿ ಸಾಂಬಾರನ್ನು ಮಾಡೋಣ. ನೋಡಿ, ಟೊಮೆಟೊನ ಹೆಚ್ಚಿ ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿನೂ ಕೂಡ ಅಷ್ಟೇ, ತುಂಬ ಹಾಕಬಾರ್ದು. ನೋಡಿ, ಒಂದು ಸ್ವಲ್ಪ ಹಾಕಿದ್ದೀನಿ ನಾನು. ಇಷ್ಟು ಹಾಕಿದ್ರೆ ಸಾಕು, ತುಂಬ ಹಾಕಿದ್ರೂ ಕೂಡ ಸಾಂಬಾರು ಚೆನ್ನಾಗಿರಲ್ಲ. ನೋಡಿ, ಎಲ್ಲ ಅದ್ರ ಮೇಲ್ಗಡೆ ಸಿಪ್ಪನ್ನೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಸಿಪ್ಪನ್ನೆಲ್ಲ ತೆಗೆದುಬಿಡ್ತೀನಿ ಇವಾಗ ಒಂದು ಕಡೆಗೆ. ಈಗ ನೋಡಿ, ಮೂಲಂಗಿನ ತೊಳೆದು ತಗೊಳ್ತಾ ಇದ್ದೀನಿ ಇವಾಗ. ಮೇಲ್ಗಡೆ ಆ ರೀತಿ ಸಿಪ್ಪೆನೆಲ್ಲ ತೆಗೆದು ಹಾಕ್ಬಿಡ್ಬೇಕು, ಯಾಕೆಂದರೆ ತುಂಬ ಮಣ್ಣೆಲ್ಲ ಇರುತ್ತಲ್ವ, ನೆಲದಲ್ಲಿ ಬೆಳೆಯೋದಾಗಿರೋದ್ರಿಂದ ಮಣ್ಣೆಲ್ಲ ತುಂಬಾ ಇರುತ್ತೆ. ನಮ್ಮಲ್ಲಂತೂ ಮೂಲಂಗಿ ಎಲ್ಲ ತಿನ್ನಲೇಬಾರ್ದು ಅಂತ ಹೇಳ್ತಾರೆ. ಆದರೆ ನಾನು ಯಾವಾಗಲಾದ್ರು ಒಂದೊಂದ್ಸಲಿ ಆರೋಗ್ಯಕ್ಕೆ ಒಳ್ಳೆಯದು, ಮಕ್ಕಳಿಗೆ ಕೊಡಬೇಕು ಅಂತ ಹೇಳಿ ನಾನು ಮೂಲಂಗಿನ ಸಾಂಬಾರಿಗೆ ಹಾಕ್ತಾ ಇರ್ತೀನಿ. ಸಾಂಬಾರು ಮಾಡ್ತೀನಿ ಅಷ್ಟೇ ಅಲ್ಲ, ಅದರಿಂದ ಚಟ್ನಿ ಕೂಡ ಮಾಡ್ತೀನಿ. ಚೆನ್ನಾಗಿ ತೊಳೆದು ತಗೊಳ್ಳೋದು ಒಳ್ಳೆಯದು. ನೋಡಿ, ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದಿದ್ದೀನಿ. ಮಣ್ಣು ಧೂಳು ಎಲ್ಲ ಇರುತ್ತೆ, ಅದರಿಂದ ತೆಗೆದಾಕ್ಬಿಡ್ಬೇಕು ಈ ಥರ. ಈಗ ಹೆಚ್ಕೊಳ್ಳೋಣ.
ಇದಕ್ಕೇನಿದ್ರು ಗಾಲಿ ಗಾಲಿ ಥರ ಹಚ್ಚಿದ್ರೇ ಚೆನ್ನಾಗಿರುತ್ತೆ. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಹೆಚ್ಚಿಕೊಳ್ಳಿ. ಮಕ್ಕಳು ತಿನ್ನಲ್ಲ ಅಂತಂದರೆ ಅದನ್ನು ಅನ್ನಕ್ಕಾಕಿ ಕಲಿಸ್ಬಿಡಿ. ನಾನು ನನ್ನ ಮಗಳಿಗೆ ಪುಟ್ಟವಳು ಇರಬೇಕಾದ್ರೆ ಅನ್ನಕ್ಕಾಕಿ ಕಲಿಸ್ಬಿಡ್ತಾ ಇದ್ದೆ, ಗೊತ್ತಾಗ್ತಾ ಇರಲಿಲ್ಲ ಅವಳಿಗೆ ಅನ್ನದಲ್ಲಿ ಹಾಕಿ ಕಲಸಿದ್ದಾರೆ ಅಂತ ಗೊತ್ತಾಗ್ತಾನೆ ಇರಲಿಲ್ಲ. ಆ ಥರ ಕಲಸಿ ಅನ್ನ ಊಟ ಮಾಡಿಸ್ತಾ ಇದ್ದೆ. ಇವಾಗ ಅದೆಲ್ಲ ಏನಿಲ್ಲ, ಈಗ ಅವರೇ ತಿನ್ಕೊಳ್ತಾರೆ. ಈಗ ತರಕಾರಿನೆಲ್ಲ ಸ್ವಲ್ಪನಾದರೂ ತಿಂತಾರೆ, ಚಿಂತೆ ಇಲ್ಲ. ಹಸಿದು ಚಟ್ನಿ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಜಜ್ಜಿ ಮೂಲಂಗಿ ಮಾಡಿದ್ರೆ, ಜಜ್ಜಿ ಮೂಲಂಗಿ ಮಾಡಿ ಮುದ್ದೆ ಮಾಡಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಇವಾಗ ಇದಕ್ಕೂ ಅಷ್ಟೇ ಮುದ್ದೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡೋಣ, ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಷ್ಟು ಹೆಚ್ಕೊಂಡು ರೆಡಿ ಆಯಿತು. ಇವಾಗ ನೋಡಿ, ಟೊಮೆಟೊನ ಹೆಚ್ಕೊಂಡಿದ್ದೀನಲ್ಲ ಮತ್ತು ಕಾಯಿ ತುರ್ಕೊಂಡಿದ್ದೀನಲ್ಲ. ಈಗ ಕೊತ್ತಂಬರಿ ಸೊಪ್ಪು ಕೂಡ ನಾನು ಇದಕ್ಕೆ ಹಾಕ್ಕೊಳ್ಳಲ್ಲ, ಸಾಂಬಾರಿಗೆ ಹಾಗೆ ಹೆಚ್ಚಾಕ್ತೀನಿ. ನೋಡಿ, ತೆಂಗಿನಕಾಯಿನ ಕಡಿಮೆ ಹಾಕ್ಕೊಂಡಿದ್ದೀನಿ. ಬೇರೆ ಸಾಗು ಎಲ್ಲ ಮಾಡುವಾಗ ಜಾಸ್ತಿ ಹಾಕ್ತಾ ಇರ್ತೀನಿ ತೆಂಗಿನಕಾಯಿನ. ಇವಾಗ ಟೊಮೆಟೊ ಕೂಡ ಹಾಕ್ಕೊಳ್ತೀನಿ ನೋಡಿ. ಅಷ್ಟೇ, ಇದೆರಡೇ ಹಾಕಿ ರುಬ್ಕೊಳ್ಬೇಕು. ಯಾಕೆಂದರೆ ಬೇಳೆ ಹಾಕಿರ್ತೀವಲ್ಲ, ಬೇರೆ ಎಲ್ಲ ಏನೂ ಹಾಕಬಾರ್ದು, ಟೇಸ್ಟ್ ಇರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಇಷ್ಟು ನುಣ್ಣಗಾದರೆ ಸಾಕು. ನೋಡಿ, ಇವಾಗ ಹೆಚ್ಚಿಟ್ಕೊಂಡಿದ್ದೀನಲ್ಲ ಮೂಲಂಗಿನ, ಈ ಒಂದು ಬೇಳೆ ಬೇಯಿಸಿದ್ದೀನಿ ನೋಡಿ, ಇದಕ್ಕೆ ಹಾಕ್ಕೊಳ್ತೀನಿ. ಬೇಳೆ ಚೆನ್ನಾಗಿ ನುಣ್ಣಗೆ ಬೆಂದಿದೆ ನೋಡಿ, ನುಣ್ಣಗೆ ಬೆಂದಿದೆ. ಒಟ್ಟಿಗೆ ಹಾಕಿ ಕೂಡ ಬೇಯಿಸ್ಕೊಳ್ಬೋದು. ನಾನು ಬೇಯಿಸಿಟ್ಕೊಂಡಿದ್ದೆ ಮೊದಲೇ. ಇವಾಗ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಈ ರುಬ್ಬಿಟ್ಕೊಂಡಿದ್ದೀನಲ್ಲ ಟೊಮೆಟೊ ಮತ್ತು ತೆಂಗಿನಕಾಯಿ, ಅದು ಕೂಡ ಹಾಕ್ಕೊಳ್ತೀನಿ. ಇನ್ನೂ ಈಸಿಯಾಗಿ ಮಾಡ್ಬೋದು, ಏನೂ ರುಬ್ಬಾಕಿಲ್ಲ ಅಂತ ಅಂದರೂ ಕೂಡ ಈಸಿಯಾಗಿ ಮಾಡ್ಬೋದು. ನೋಡಿ, ಸ್ವಲ್ಪ ತೆಳುವಾಗಿದ್ರೇ ಚೆಂದ ಚೆಂದ ಅನಿಸುತ್ತೆ ಇದು ಸಾಂಬಾರು. ಏಕೆಂದರೆ ಗಟ್ಟಿ ಆದರೆ ಚೆನ್ನಾಗಿರಲ್ಲ. ಮೂಲಂಗಿ ಸಾಂಬಾರು ಯಾವತ್ತೂ ತೆಳ್ಳಗಿರಬೇಕು. ಈಗ ನಾನು ಖಾರದ ಪುಡಿಯನ್ನು ನೋಡಿ, ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಹಾಕ್ತೀನಿ. ಚೆನ್ನಾಗಿ ಕೈ ಆಡ್ಕೊಳ್ಳೋಣ ಇದನ್ನು.
ಇದನ್ನು ಒಂದು ವಿಷಲ್ ಕೂಗಿಸ್ಕೊಂಡ್ರೂ ಕೂಡ ಸಾಕು, ಅಷ್ಟಕ್ಕೆ ತರಕಾರಿ ಬೆಂದ್ಕೊಳ್ಳುತ್ತೆ.
ನೋಡಿ, ಇವಾಗ ನಾನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಹಾಕಿದ್ರೆ ಸಾಕಾಗುತ್ತೆ.
ನೋಡಿ, ಇವಾಗ ಉಪ್ಪು, ಖಾರದ ಪುಡಿ ಎಲ್ಲ ಹಾಕಾಗಿದೆ. ಇದನ್ನು ಒಂದು ಸಲ ಕೂಗಿಸ್ಕೊಳ್ಳೋಣ. ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ ಸಾಂಬಾರಿಗೆ. ತೋರಿಸ್ತೀನಿ, ಸಾಂಬಾರು ರೆಡಿಯಾಗಿದೆ. ನೋಡಿ, ಮೂಲಂಗಿ ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಷ್ಟು ಚೆನ್ನಾಗಾಗಿದೆ. ಸ್ವಲ್ಪ ಒಗ್ಗರಣೆ ಕೂಡ ಕೊಟ್ಕೊಳ್ಳೋಣ. ಒಗ್ಗರಣೆ ಹಾಕ್ಕೊಂಡ್ರು ಕೂಡ ತುಂಬಾ ಟೇಸ್ಟ್ ಬರುತ್ತೆ ಸಾಂಬಾರು. ಸ್ವಲ್ಪ ಇಂಗು ಹಾಕ್ಕೊಳ್ಳಿ ಒಗ್ಗರಣೆಗೆ ಹಾಕ್ಕೊಳ್ಬೇಕಾದ್ರೆ. ಇವಾಗ ರೆಡಿ ಆಯಿತು. ಅನ್ನ ಕೂಗಕ್ಕಿಟ್ಟಿದ್ದೀನಿ. ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ ಇವತ್ತು. ಹಸಿಟ್ಟೆಲ್ಲ ಬೀಸ್ಕೊಂಡು ಬಂದೆ ನಿನ್ನೆ. ಹಸಿಟ್ಟು ನೋಡಿ ಜರಡಿ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಮುದ್ದೆಗೆ ಇಟ್ಕೊಂಡಿದ್ದೀನಿ. ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಈ ಬಟ್ಲಿಗೆ ಹಾಕ್ಕೊಂಡು ಹಸಿಟ್ಟು ಹಾಕ್ಕೊಂಡು ಹೀಗೆ ಕಲಿಸ್ಕೋಬೇಕು. ಹೀಗೆ ಪರ್ಫೆಕ್ಟಾಗಿ ಬರುತ್ತೆ ಮುದ್ದೆ, ಯಾವುದೇ ಕಾರಣಕ್ಕೂ ಗಂಟಾಗಲ್ಲ. ಇವಾಗ ನೀರು ಚೆನ್ನಾಗಿ ಕುದಿಬೇಕಾದ್ರೆ ಈ ಹಸಿಟ್ಟನ್ನು ಕಲಸಿ ಇಟ್ಕೊಂಡಿದ್ನಲ್ಲ, ಇದನ್ನು ಹಾಕ್ಕೊಳ್ತೀನಿ. ಇದನ್ನು ಹಾಕಿದ ತಕ್ಷಣವೇ ಈ ಒಂದು ಕೋಲಲ್ಲಿ ಈ ಥರ ನೋಡಿ, ಈ ಥರ ಕೈ ಆಡ್ಕೋಬೇಕು ಹಿಂಗೆ. ಈ ಥರ ಮಾಡೋದ್ರಿಂದ ಮುದ್ದೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಾನು ನೋಡಿ ಚೆನ್ನಾಗಿ ಬೇಯ್ತಾ ಇದೆಯಲ್ಲ ಅದು ರಾಗಿದ ಗಂಜಿ, ಇವಾಗ ಅದಕ್ಕೆ ಹಾಕ್ಕೊಳ್ತೀನಿ ಹಸಿಟ್ಟನ್ನು. ನೋಡಿ, ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳೋಣ. ಬೇಕಂದರೆ ಇನ್ನೊಂದು ಸ್ವಲ್ಪ ಆಮೇಲಿಂದ ಹಾಕ್ಕೊಳ್ಬೋದು. ಇವಾಗ ಹಸಿಟ್ಟು ಹಾಕಿದ್ಮೇಲೆ ತಕ್ಷಣವೇ ಇದನ್ನು ಮುದ್ದೆನ ಮಾಡೋಕ್ಕೆ ಹೋಗಬಾರ್ದು, ಯಾಕೆಂದರೆ ಬೆಂದಿರಲ್ಲ. ಹಸಿಟ್ಟು ಕೂಡ ಬಿಸಿ ಆಗಬೇಕು. ಚೆನ್ನಾಗಿ ಇದು ಕುದಿಯೋದಕ್ಕೆ ಬಿಡಬೇಕು. ಒಂದು 5 ನಿಮಿಷನಾದರೂ ಬಿಡಬೇಕು, 2-3 ನಿಮಿಷನಾದರೂ ಬಿಡಬೇಕು, ಚೆನ್ನಾಗಿ ಕುದಿಬೇಕದು. ಈಗ ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ನೋಡಿ, ಈ ಥರ ಕೈಯನ್ನು ನಿಲ್ಲಿಸ್ಬಾರ್ದು, ನಿಲ್ಲಿಸ್ದೇ ಈ ಥರ ಮುದ್ದೆನ ತೊಳಸ್ಕೊಳ್ಬೇಕು. ಆವಾಗ ಮುದ್ದೆ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಬಿಟ್ಟು ಬಿಟ್ಟು ಮಾಡ್ತಾಯಿದ್ರೆ ಗಟ್ಟಿ ಇದು ಗಂಟಾಗ್ಬಿಡುತ್ತೆ. ನೋಡಿ, ನಾನು ಕರೆಕ್ಟಾಗಿ ಹಸಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಕಣ್ಣಳ್ತೆನಲ್ಲೇ ಹಾಕ್ಕೊಂಡ್ಬಿಟ್ಟಿದ್ದೀನಿ.
ನಾನು ಕಪ್ಪಲ್ಲೆಲ್ಲ ಅಳಿಯೋದಕ್ಕೆ ಹೋಗಲ್ಲ, ಕಣ್ಣಲ್ಲಿ ಗೊತ್ತಾಗುತ್ತೆ ಇಷ್ಟು ನೀರಿಗೆ ಇಷ್ಟು ಹಸಿಟ್ಟನ್ನ ಹಾಕ್ಕೋಬೇಕು ನಾವು ಅಂತ. ಈಗ ನೋಡಿ ಸ್ಟೌವನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿನಲ್ಲಿ ಹಾಗೆ ಬಿಡೋಣ. ಮುದ್ದೆ ಕೋಲು ಅಷ್ಟೇ, ತಕ್ಷಣವೇ ತೊಳೆದ್ಬಿಡ್ಬೇಕು, ಹಾಗೆ ಇಡಬಾರ್ದು ಇದನ್ನು. ಈಗ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮುದ್ದೆನ ಕಟ್ಕೊಳ್ತೀನಿ ನೋಡಿ. ಕೈಗೆ ನೀರು ಮಾಡ್ಕೋಬೇಕು. ಮಕ್ಕಳು ಎಷ್ಟು ದಪ್ಪ ಇಷ್ಟಪಡ್ತಾರೆ ಅಷ್ಟು ಮಾತ್ರ. ನೋಡಿ, ಸಾಂಬಾರು, ಮುದ್ದೆ, ಅನ್ನ ಅಷ್ಟೇ ಅಲ್ಲ, ಹಪ್ಪಳ ಕೂಡ ರೆಡಿಯಾಗಿದೆ. ಇವಾಗ ತುಪ್ಪ ಕೂಡ ಹಾಕೊಳ್ಳೋಣ. ಮುದ್ದೆನ ಕೊಡುವಾಗ ತುಪ್ಪ ಇಲ್ಲದೇ ಕೊಡಬಾರ್ದು ಮಕ್ಕಳಿಗೆ. ನೋಡಿ ಮುದ್ದೆ ತುಂಬ ದಿನ ಆಗ್ಬಿಟ್ಟಿತ್ತು, ಹಸಿಟ್ಟು ಬೀಸ್ಕೊಂಡು ಬರೋಕ್ಕೆ ಆಗಿರಲಿಲ್ಲ. ನಿನ್ನೆ ಎಲ್ಲ ಬೀಸ್ಕೊಂಡು ಬಂದೆ. ಅಷ್ಟೆಲ್ಲ ರಾಗಿ ಕೂಡ ಕ್ಲೀನಿಂಗ್ ಕೂಡ ಆಯಿತು. ಸ್ವಲ್ಪ ಕ್ಲೀನಿಂಗ್ ಮಾಡಿಸಿ ಎತ್ತಿಟ್ಟಿದ್ದೀನಿ. ಯಾಕೆಂದರೆ ನಾನು ರಾಗಿನ ತೊಳೆದೇ ಬೀಸೋದಿಲ್ಲ, ಎಲ್ಲನೂ ತೊಳೆದು ಒಣಗಾಕಿ ಚೆನ್ನಾಗಿ ಒಣಗಿಸಿ ತೆಗೆದಿಟ್ಕೊಂಡೇ ಬೀಸ್ಕೊಂಬರೋದು. ರಾಗಿನ ಯಾವತ್ತೂ ಅಷ್ಟೇ ತೊಳೆದೇ ಮಾತ್ರ ಯಾರೂ ಬೀಸಬೇಡಿ, ಯಾಕೆಂದರೆ ತುಂಬಾ ಧೂಳಿರುತ್ತೆ ಅದರಲ್ಲಿ, ಒಳ್ಳೆಯದಲ್ಲ ಆ ಧೂಳು. ನೋಡಿ ಇವತ್ತು ಮೂಲಂಗಿ ಸಾಂಬಾರು.
ತುಂಬ ಚೆನ್ನಾಗಿದೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಏನು ಮಾಡಬೇಕು? ಲೈಕ್ ಮಾಡಬೇಕು. ಹಾಗೂ ಯಾರೆಲ್ಲ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಹೊಸ ಹೊಸ ವಿಡಿಯೋದೊಂದಿಗೆ ನಾನು ಬರ್ತಾ ಇರ್ತೀನಿ, ಹೊಸ ಹೊಸ ಮಾಹಿತಿಗಳನ್ನ ತಗೊಂಡು ಬರ್ತಾ ಇರ್ತೀನಿ. ಮೂಲಂಗಿ ಬಹಳನೇ ಒಳ್ಳೆಯದು, ಬಳಸಿ. ವಾರದಲ್ಲಿ ಒಂದಿನ ಬಳಸಿದ್ರೆ ಬೇಕಾದಷ್ಟು. ಈಗ ನಾನು ಅಷ್ಟೇ, ತುಂಬ ದಿನ ಆಗಿತ್ತು, ತಿಂಗಳ ಮೇಲೇ ಆಗ್ಬಿಟ್ಟಿತ್ತು, ತಂದೇ ಇಲ್ಲ. ಈ ಚಾತುರ್ಮಾಸ ಎಲ್ಲ ನಡೀತಾ ಇರುವಾಗ ನಾನು ಮೂಲಂಗಿ ಎಲ್ಲ ತಂದಿರಲಿಲ್ಲ. ಈಗ ಮೂಲಂಗಿ ಎಲ್ಲ ತಗೊಂಡು ಬಂದಿರೋದು. ಚೆನ್ನಾಗಿ ಬಿಸಿಲು ಬಂದಮೇಲೆ ಮೂಲಂಗಿ ತಂದಿರೋದು ನಾನು. ತಗೊಂಬಂದರು ಅಷ್ಟೇ, ಚೆನ್ನಾಗಿ ಕ್ಲೀನ್ ಮಾಡಿ ಹಾಕಿ, ಮಕ್ಕಳಿಗೆಲ್ಲ ಚೆನ್ನಾಗಿ ಮಾಡಿಕೊಡಿ, ತರಕಾರಿಗಳನ್ನೆಲ್ಲ ಹಾಕಿ. ಇಷ್ಟೊತ್ತರೆಗೂ ಕೂಡ ಈ ವಿಡಿಯೋನ ನೋಡೋದಕ್ಕೆ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.